ನಿಂಗಮ್ಮ ಈಗ ಬಂದ್ರ? ಉಂಕನವ ಈಗ ಬಂದ ಎಲ್ಲ ನಿಮ್ಮವ್ವ ಅವ್ವ ಅಲ್ಲಿ ತಕೋಗದೆ ಈಗ ಬಂದ್ರತೆ. ಹ್ಞೂ, ಈಗ ಬಂದ. ತಾಯಮ್ಮನ ಬರ್ತದೆ ಅಂದ್ರೆ ಬರ್ನಿಲ್ವಾ? ಅಯ್ಯೋ ಇಲ್ಲ, ಯಸೋದಿ ಇರ್ಸ್ಕೊಂಡು, ಯಸೋದಿ ಇರು ದೊಡ ಒಂದು 15 ಅನ್ಕೊಂಡು ಇರ್ಸ್ಕೊಂಡು ನಮ್ನು ಇರಿ ಇರಿ ಅಂದ್ಲು. ನಾವ್ ಇಲ್ಲಿ ಕುತ್ಕೊಳಕದವ ಅಲ್ಲಿ, ಅದಕ್ಕೆ ಕರ್ದಿ ಬಂದು. ಅಲ್ಲೇ ಉಳ್ಕತ ಕರ್ಕ ಬಂದ್ರ ಸೂರ್ಯಚಂದ್ರನ ಇರ್ತೀಯ? ಹ್ಞೂ, ನೆನೆ ದಿವಸ ಹೋಗಿದ್ವಲ್ಲ, ಓ ಕರ್ಕ ಬಂದ ಕಣ್ಮಗ. ಬಂದ್ರ? ಹ್ಞೂ, ಬಂದಾರೆ ಬಂದಾರೆ, ಏನು ಮಾತಾಡಿಲ್ಲ, ಬಂದ್ರು ಒಟ್ಟಿಗೆ. ಸಿಕ್ಕಿಲ್ಲ ಆಕಿ. ಹ್ಞೂ, ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ಸುಮ್ಮನೆ ತೆಗಿನೇನು. ಅಲ್ಲಿ ಎಷ್ಟು ದಿವಸ ಅಂತ ಕಂಡವ್ರ ಮನೆ ಬಿಡಕ್ಕಾದ ಚಂದ್ವಾ ಚಂದ್ವವ. ಅದ್ನೇ ನನ್ನ ಮಗಳು ಏನು ಎಷ್ಟು ದಿವಸ ಬಿಡೋದು ಅಂದ್ಬಿಟ್ಟು ಮಗಿಗೆ ಬೇರೆ 1.5 ವರ್ಷ ಆಗಿತ್ತು ಕಣ್ಮಗ. ಆಗ್ಲಿ ನಾನು ಕರೆಯಕ್ಕೆ ಹೋಗಿತ್ತಿಲ್ವಲ್ಲ. ಅಯ್ಯೋ ಅದೇ ಹಾಕ್ಬೇಕು ಏನು ಅನ್ಕೊಳಕ್ಕಿಲ್ಲ ಜನಗಳು ನೋಡು, ಇಷ್ಟು ದಿನ ಆದ್ರೂ ಕರೆಯಕ್ಕೆ ಬಂದಿಲ್ಲ ಅನ್ಕೋತಾರೆ ಅಂದ್ಬಿಟ್ಟು ಇವಳೇ ಗಂಡನ್ ಗೊಂಡಿಸ್ಕೊಂಡು ಅತ್ತಾಗ ಹೋಗಿದ್ದು. ಸುಮಾರಾಗಿ ಒಂದು ಸಣ್ಣ ಆಟ ಮಾಡ್ಕೊಂಡು ಹೋಗಿ ಒಂದು 10-15 ಜನ ಹೋಗಿ ಕರ್ಕ ಬಂದ ಕಣವ, ಕರ್ಕ ಬಂದು. ಪರವಾಗಿಲ್ವಲ್ಲ, 10-15 ಜನ ಹೋಗಿದ್ರೆ ಆಟದಲ್ಲಿ ಗೂಡ್ಸ್ಕಡಿ ಅದು ಮಾಡ್ಕೊಂಡು ಓದ ಕರ್ದಿರು ಬರೋರು ಮಸ್ತರಿಯಾಗಿ. ಜಾಸ್ತಿ ಜನ ಬರೋರು ಕಣವ, ಎಲ್ಲರಿಗೂ ಯಾಕೆ ಅಂಬರ್ಸ್ಕೋಬೇಕು ಸುಮ್ಮನೆ ಅದು ಇದು ಅನ್ಕೊಂಡು ಅಂಬರ್ಸ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಮನೆ ಸುತ್ತಲೂ ಕರ್ಕೊಂಡು ಹೋಗಿದ್ದು. ಬೇಕಾಗಿದ್ರು ಕರ್ಕೊಂಡು ಹಂಗೆ ಓಟ್ ಬಂದ ಕಣವ. ಅಕ್ಕ ಬಂದಿತ್ತಾ? ಹ್ಞೂ, ಗಂಡು ಹೊತ್ತು ಹಂಗೆ ಬಂದ್ರು ಕೂಟ್ರಲ್ಲಿ. ಅಲ್ಲಿಗೆ ಬಂದಿದ್ರು, ಇಲ್ಲಿಗೆ ಬಂದಿದ್ರಂತಾರೆ, ಇಲ್ಲಿಂದಾನೆ ಬಂದ್ರಲ್ಲ. ಹ್ಞೂ, ಇಲ್ಲಿಂದ ಹೊಂಟ್ರು ಒಟ್ಟಿಗೆ. ನೋಡ್ತೀನಿ, ಹೋದ್ರು ಹೋಯ್ತೀನಿ, ಇಲ್ಲ ಅಂತ ಇಲ್ಲ ಅಂದ್ರೆ ಇಲ್ಲ ಅಂತಿತ್ತಪ್ಪ. ಇಲ್ಲ ಇಲ್ಲ ಅಂತ ಬಂದಿದ್ರು, ಅಲ್ಲಿಗೆ ಬಂದಿದ್ರು ನೇರವಾಗಿ. ಹೆಂಗೋ ಬುಡಿ ಅತ್ತಾಗೆ ಒಳ್ಳೇದಾಯ್ತಲ್ಲ. ಏನು ಮಾಡಿದ್ರು? ಮಾಡಿದ್ರು ಅವ್ರುವೇ ಸುಮಾರಾಗಿ ಒಂದು 10 ಕೆಜಿ ಚಿಕನು, ಒಂದು 5 ಕೆಜಿ ಮಟನು, ಒಂದು 2 ಬೋಟಿ ತಗೊಂಡಿದ್ರಂತೆ. ಆಮೇಲಿಂದ ಮಾಮೂಲಿ ಅನ್ನ ಗೀರೇಸು, ಆಮೇಲಿಂದ ಅದೆಂಥದ್ದು ಒಂಚೂರು ಹಾಲು ಕೀರ್ನಂಗೆ, ಆಮೇಲೆ ಮತ್ತೆ ಎಲ್ಲ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು ಕಣ್ಮಗ, ಪರವಾಗಿಲ್ಲ ಒಟ್ಟಿಗೆ ಮಾಡಿದ್ರು ಒಟ್ಟಿಗೆ ಅಚ್ಚುಕಟ್ಟಾಗಿ. ಮಗಿಗೆ ಏನೇನು ಮಾಡ್ಸಿದಾರೆ ಚಿನ್ನವ? ಅಯ್ಯೋ ಏನು ಮಾಡ್ಸಾರು, ಕಿವಿ ಚುಚ್ಚಿಸವ್ರೆ, ಕೊಂಡ್ಲು ಸಣ್ಣ ಕವೆ ಅವೆ ಕಣ್ಗೆ ಕಾಣ್ದಂತ ತಂದವ್ರೆ. ಆಮೇಲೆ ಮಾಮೂಲಿ ಕಾಲಿಗೆ ಗೊಲ್ಸು, ಆಮೇಲೆ ಕೈಗೆ ಒಂದು ಬೆಳ್ಳಿದು ಒಂದು ಇದು ಕಡದಂಗೆ ತಂದವ್ರೆ. ಮುಗಿಗೆ ಕತ್ಕೆ ಇದಕ್ಕೆ ನಡಿಗೆ ಬೆಳ್ಳಿ ಉಡ್ದಾರ ಇಷ್ಟೊಂದಾರ ಕಣವ. ಎಲ್ಲ ತೆಗೆದು ಮಡಿಕೊಂಡಿದ್ರೇನೋ ಆ ಕೇಳನವೇ ಮಗ ಮೊದಲೇ ಕಿವಿ ಯಾವ ಚುಚ್ಚಿಸಿರೋ ಕಣೆ ಇಕ್ಕಿತ್ತು ಕೊಂಡ್ಲ. ಅಯ್ಯೋ ಹೆಂಗೋ ಅತ್ತಾಗ ಸುಮ್ಮನೆ ಒಟ್ಟು ಕಳಿಸ್ಕೊಟ್ರು, ಕರ್ಕ ಬಂದು ಬಿಟ್ಬಿಟ್ಟು ಇರಿ ಇರಿ ಅಂತ ಏನು ಜೀವ ತೆಗಿತಿದ್ರು. ನಾನು ಇರವ ಇರವ ಅಂತಿದ್ಲು. ಏನು ಉಳ್ಕಂಡಿ ಮಗಲ್ಲಿ ಇಲ್ಲಿ ಬಂಗ ಬಿಟ್ಬಿಟ್ಟು ನಾವು ಅಲ್ಲಿ ಕೂತ್ಕೊಳಕ್ಕದ, ಅದಕ್ಕೆ ನಾನು ಹೋಯ್ತೀನಿ ಅನ್ಕೊಂಡು ಅಕ್ಕನೂ ಉಂಟು. ಯಾಸೋದು ಏನು ಮಾಡ್ರು ಕಳಿಸ್ಲಿಲ್ಲ, ಇರು ದೊಡವ ಇರು ದೊಡವ ಅನ್ಕೊಂಡು ಇರ್ಸ್ಕೊಂಡು. ಅಯ್ಯೋ ಹೆಂಗೋ ಇದ್ದಂಗೆ ಮಾಡ್ಕಳ್ಸಾರೆ ಬಿಡಿ, ಇರ್ಲಿ ಸುಮ್ಕಿರಿ, ಏನು ಒಂದೇ ತಾವು ಇರ್ತದಲ್ಲ, ಇರ್ಲಿ ಮಗಿಂಗಿಗಿನ ಆಟ ಆಡ್ಸ್ಕೊಂಡು. ಹಳೆ ಮನೇಲಿ ಇದ್ದಾರು ಅಸ್ ಮನೆ ಬಂದ್ರು ಇಲ್ಲ ಕಣವ, ಅವ್ರು ಇನ್ನು ಬಾಡಿಗೆ ಮನೆಯವರು ಮನೆ ಖಾಲಿ ಮಾಡಿಲ್ಲ. ಅವರು ಒಟ್ಟು ಖಾಲಿ ಮಾಡ್ತಾರೆ ಇನ್ನೊಂದು ವಾರದೊಳಗೆ. ಎಲ್ಲನೂ ಎತ್ಕೊಂಡಿಲ್ಲ, ಎತ್ಕೊಂಡಾದ್ಮೇಲೆ ಬಣ್ಣ ಹೊಡ್ಸ್ಬೇಕಾದ್ರೆ ಪೇಂಟ ಎಲ್ಲ ಆದ್ಮೇಲೆ ನೋಡ್ಕೋಬೇಕು. ಈಗ ಸದ್ಯ ಖಾಲಿ ಮನೇಲಿ ಅವರೇ. ಸರಿ ಬಿಡಿ, ಅದು ತೊಟ್ಟಿ ಅಟ್ಟಿ ಚೆನ್ನಾಗಿ ಅದಲ್ಲ, ಚೆನ್ನಾಗದೆ ಮಗ. ಒಕ್ಕ ಒಚ್ಚೊಟ್ಟಿಗೆ ಅವ್ರದ್ದು, ಅವರ ನಮ್ಮ ಯಸೋದಿ ಇಲ್ವಾ, ಯಸೋದಿಯವರ ದೊಡ್ಡ ಮಾವ್ರದ್ದು ಒಚ್ಚಟ್ಟಿಗೆ ಇವ್ರದ್ದು. ಅವ್ರ ಕಡೆಗೆ ಮನೆ ಒಂದು ರೂಮ್, ಅವ್ರ ಕಡೆಗೆ ಒಂದು ರೂಮ್ ಸೇರ್ಕೊಳ್ಳೋದೆ ಮಗ, ಇವ್ರ ಕಡೆಗೆ ಒಂದು ರೂಮು, ಇನ್ನೆಲ್ಲ ಅಂಗಲ್ದಂಗದೆ. ಅದಕ್ಕೆ ಈಗ ಸದ್ಯಕ್ಕೆ ಆ ರೂಮ್ಗಳಲ್ಲಿ ಅವ್ರೇನು ಪಾಪ ಬೇಡ ಅನ್ನಕ್ಕಿಲ್ವಲ್ಲ, ಇಲ್ಲೇ ಮನೆ ಕಳ್ಳಿ ರೂಮಲ್ಲೇ ಅಂತ ಅಂದವ್ರೆ. ಅವ್ರ ಕಡೆಗೆ ರೂಮಲ್ಲಿ ಒಬ್ಬರ ಮನೆ ಕಳ್ಳಿ ಇಲ್ಲಿ ಮನೆ ಕಳ್ಳಿ ಹಂಗೋ ಕಾಲ ಕಳ್ಳಿ ಇನ್ನೊಂದು ವಾರ ಅಲ್ವಾ, ಅಷ್ಟೊಂದು ಬಣ್ಣ ಗಿಣ್ಣ ಮಾಡಿಸ್ಬಿಟ್ಟು ಆಮೇಲಿಂದ ಹೋಯ್ತಾರೆ ಹೊಸ ಮನೆಗೆ. ಹಂಗಾರೆ ಈ ಮನೆ ಯಶೋದಿಯವರು ಬಾಡಿಗೆ ಕೊಟ್ಟಿದ್ರ ಮನೆಯ?
ಗಂಗೆ, ನೀನು ನೋಡಿಲ್ವಾ ಯಸದಿ ಮನೆ ಹೆಂಗದೆ ಅಂತ? ನೋಡ್ಬೇಕು ನೀನು. ಹೊಸ ಮನೆ, ತಾರ್ಸಿ ಮನೆ ಕಣವ, ತಾರ್ಸಿ ಮನೆ ಕಟ್ಟವ್ರೆ ಇವರು. ಮಕ್ಳುಗಳು ಯಾವಾಗ ಅಂತ ಬೇಜಾರು ಮಾಡ್ಕೊಂಡು ಅತ್ತೆ ಮನೆ ಸೇರ್ಕೊಂಡ್ರು. ಸುಮ್ಮನೆ ಆ ಮನೆ ಈ ಮನೆ ಎಲ್ಲ ಬಿದ್ದದಲ್ಲ ಅಂದ್ಬಿಟ್ಟು ಹಳೆ ಮನೆನೂ ಚೆನ್ನಾಗದ. ನೀನು ನೋಡಿದ್ಯಲ್ಲ, ಅಲಗ್ ಸೇವೆ ಮಾಡಿಸಿ ತೊಟ್ಟಿ ಮನೆಗೆ ಓಸಿ ಚೆನ್ನಾಗಲ್ಲ ನನಗೆ. ನಿಜವಾಗ ನನಗೆ ತಾರ್ಸಿ ಮನೆಗಿಂತ ಅಲಗ್ ಸೇವೆ ಇದು ತೊಟ್ಟಿ ಮನೇಲೇ ಇರಕ್ಕೆ ಚಂದ. ಗಾಳಿ ಒಸಿ ಚೆನ್ನಾಗಿ ಬಿಸಕಿಲ್ಲ. ಹ್ಞೂ, ನೋಡಿ ನೋಡಿ, ಪದ್ಮನ್ ಮನೆಗೆ ಹೋಗಿದಾಗ ಹೋಗಿದ್ನಲ್ಲ, ನೋಡಿನಿ. ಅಯ್ಯೋ, ಒಸಿ ಅಲ್ಲ, ಒಸಿ ಚೆನ್ನಾಗಿಲ್ಲ. ಮನೆ ಚೆನ್ನಾಗವ ಏನಿಲ್ಲ. ಒಟ್ಟಿಗೆ ಒಯ್ಕ್ಲೆ ಅಂತಾರೆ ಒಂದಕ್ಕಿಲ್ಲ. ನನ್ನ ಎಸದಿ ಮಕ್ಳು ಅಪ್ಪ ಮಕ್ಳು ಒಂದನ್ಕೆ ಇಲ್ಲ. ಅಯ್ಯೋ, ಸುಮ್ಮನಿರತ್ತೆ, ಸರಿ ಆಯ್ತದಂತೆ. ಇನ್ನು ಏನು ಮಾಡಿರಿ, ಎಲ್ಲ ಒಂದೇ ಸಮಯಕ್ಕಿದ್ದಾರ. ಅವೆಲ್ಲ ಮಾಮೂಲಿ ಇದ್ದಿದ್ದೆಯ. ಅಲ್ಲಕಂತ ಗಂಗೆ, ನಾನು ಅವತ್ತು ಪದ್ಮನ ಬಸ್ ಹರ್ಸಕ್ಕೆ ಅಂತ ಹೋಗಿನಿ. ತಡಿಲಿ, ಹೋಗಿ ಆ ತೋಟದಿಕ್ಕ ಹೋಗಿ ಸೊಪ್ಪು ಇಲ್ಲ ಸೊಪ್ಪು ಸದೆಯೋ ಇಲ್ಲ ಒಂದು ಗರಿ ಬಿದ್ದಿದ್ದೋ ಇಲ್ಲ ಕಾಯಿ ಬಿದ್ದಿದ್ದೋ ಅವತ್ತಿಂದ ಹೋಗಿತ್ತೀವಲ್ಲ ಅನ್ಕೊಂಡು ನಾನು ಹಂಗೆ ಹೋದ್ರೆ ನೀವು ಬರೋದಕ್ಕೆ ಕರ್ದು ಬಂದ್ಬಿಟ್ಟಿದ್ದೀರಿ ಅಲ್ಲ. ಹಿಂಗೆ ನೀವು ಬುದ್ಧಿ ಕಲಿಯೋದು ಅಲ್ಲಕನವ? ಯಾಕವ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಅವ್ನಿಗೊಂಚೂರ ಎಡೆ ಮಡಗಿ ನಮಗೆ ಒಪ್ಪಿಗೆ ಆಗಿಲ್ಲ ಅಂದ್ಬಿಟ್ಟು ಮೈ ಮೇಕ್ ಬಂದು ಹೇಳಿ ನೀನು ಪದ್ಮನ್ ಮೈ ಮೇಕೆ. ಹಾಂ, ಅದನ್ನೂ ಮಾಡ್ದಾನೆ ನೀನು. ಅದು ಹೆಂಗೆ ಕರ್ದು ಬಂದ್ಬಿಟ್ಟೆ ನೀನು? ಹೆಂಗೆ ಕರ್ದು ಬಂದ್ಬಿಟ್ಟೆ ಹೇಳು? ನಿನ್ ಗಂಡನ್ಗೆ ನೀನು ಮಾಡ್ಬೇಕಾದ್ ಕರ್ತವ್ಯ ನೀನು ಮಾಡಬೇಕು ಬಿಡ್ಬೇಕು. ನೀ ಏನ ಮಾಡಿದೆ ನಾನು ಅಂತನ? ಏನು ಅಲೆ ಕೊಲೆ ಕೊಟ್ಟಿದ್ದ ನಿನಗೆ? ನನ್ನ ಈ ಥರ ಎಲ್ರ ಕೈಲಿ ದೂರ್ಸ್ಬಿಟ್ಟಲ್ಲ. ಜನಗಳು ಒಂದೊಂದು ಥರದಲ್ಲಿ ಮಾತಾಡಿದ್ರೆ ಹಂಗೆ ಹೇಳ್ತೀಯಲ್ಲ ನೀನು. ಹ್ಞೂ, ಹೆಣ್ಣಿಗೆ ಬಸರಿ ಅಂತ ಗೊತ್ತಿದ್ರು ಪರಂಗಿ ತಿನ್ನ ಕೊಟ್ಲಂತೆ, ಅದು ಗೊತ್ತಾಗಿ ಅವರು ಕರ್ಕೊಂಡು ಹೋಗಿರೋದಂತೆ ಅಂತ ಜನಗಳು ಒಂದು ಒಂಬತ್ತು ಥರದಲ್ಲಿ ಮಾತಾಡ್ತಾವ್ರು. ನನ್ನ ಊರೊಳಗೆ ನೆಮ್ಮದಿ ಕೊಡ್ತಾ ಇದಾರೆ? ಹೆಂಗೆ ಹೆಂಗೆ ಮಾತಾಡೋರು ಇವೆಲ್ಲ ಚಂದವ ನಿನಗೆ? ಮೈ ಮೆಕ್ ಬಂದು ಹೇಳದ್ನಲ್ಲ, ನಂಗೆ ಸ್ವರ್ಗ ಹೋಗಕ್ಕೆ ದಾರಿ ಆಗಿಲ್ಲ, ನನಗೆ ಏನಾರು ಒಂಚೂರು ಮಾಡಿ ನಿಮ್ಮ ಮನೆ ಇರೋದು ಅಂಬ್ಲಿ ಗಂಜಿ ಒಂದು ಒಂದು ಕೋಳಿ ಕುಯ್ಕೊಂಡು ನನಗೆ ಎಡೆ ತಂದಿಡಿ ಅಂತ ನಾವು ಹೇಳಿಲ್ವಾ? ಅದು ಮಾಡ್ದಾನೆ ನೀನು ಹಿಂಗೆ ಬಂದ್ಬಿಟ್ರೆ ನೀನೇ ಇಲ್ದ ಹೋದಾಗ ನನ್ಗೆ ಹೆಂಗಾದದು ಮನೆ ಒಳಿಕೆ? ನಿನ್ಗೆ ಹೇಳಿ ಮನೆ ಒಳಗೆ ಹೋಗಕ್ಕಾಗಿಲ್ಲ ಕನಕ. ಇವಳು ಯಾವಾಗ ಇತ್ತಾಗ ಬಂದ್ಲು, ಮನೆ ಒಳಗೆ ಚಳಿ ಜ್ವರ ಹತ್ಕೊಂಡು ಅಕ್ಕ ತಲೆ ಸುತ್ತು ಹೆಂಗೆ ಆಗೋದು ಕನಕ ನನಗೆ ಮನೆ ಒಳಗೆ. ನನಗೆ ಓ ನಾನು ಎರ್ತಿ ಕಳಿಸ್ಬಿಟ್ಟು ನೀನು ಇದೆಯಲ್ಲ ಅಂತ ಕಡೆ ಹೇಳ ಕಣೆ. ಹಂಗಾಗಿ ಹೇಳ್ತೀಯ ಅವೇನು ಒಂದೆಂಟು ದೋಸೆ ವಿಕಂಬ ಕೊಡ್ತು ಚಿನ್ನು ಅನ್ನಲ್ಲಿ ತಿಂದುಬಿಟ್ಟು ತಡು ಹಂಗೆ ಹೊಂಟೋಗದ ಇವಳ ಮನೆ ಪದ್ಮ ಮನೆಗೆ ಈಚು ಬಂದೆ ಕನಕ. ಚಳಿ ಜ್ವರವೂ ಇಲ್ಲ ಎಂಥದ್ದು ಇಲ್ಲ. ಹಂಗೆ ಅಗ್ರುವಾಗೆ ಬಂದೆ ಕನಕ. ಓಲೆ ತಗೊಂಡ್ಬಿಟ್ಟು ಒಂದು ಇಂಜೆಕ್ಷನ್ ಮಾಡ್ಸ್ಕೊ ಬಂದಿದ್ದು ಕನಕ. ಹಂಗೆ ಅವ್ನಿಗೆ ಇವಳ ಮೇಲೆ ದಿಗ್ಲು, ನಾನು ಇರ್ತೀನಿ ಕಳ್ಸೋಳೆ ಇಲ್ಲ ಅಂತ ಹೋಗಣೆ ಏನೋ ಕಣೆ. ನನಗೆ ಮನೆ ಒಳಗೆ ಹೋದ್ರೆ ತಳ್ದಂಗೆ ಆಯ್ತದೆ ಕನಕ, ಕಣ್ಣೆ ಕಾಣ್ದಂಗೆ ಆಯ್ತದೆ, ಕಣ್ಣು ಮಂಜು ಮಂಜು, ಮನೆ ಈಚೆಗೆ ಎಲ್ದಿ ಬಿಸಾಕ್ದಂಗೆ ಆಯ್ತದೆ. ಅದಕ್ಕೆ ತಾನೇ ನಾನು ಹೇಳ್ತಾ ಇರೋದು, ಇವಳಿಗೆ ಬಂದ್ರೆ ಸರಿಯಾಕ? ಹಾ, ಕಣ್ಣ ಮುಚ್ಚಿ ನಿದ್ದೆ ಮಾಡಿಲ್ಲ ಕನಕ, ಒದ್ದಿ ಏಳಿಸ್ದಂಗೆ ಆಯ್ತದೆ ನನಗೆ ಒಂಥರ ದಿಗ್ಲು ಒಸಿಯಲ್ಲ ಕನಕ. ಆ ಥರ ಗಾಬರಿ ಆದಂಗೆ ಆಯ್ತು. ಇವಳು ಹಿಂಗೆ ಬಂದಲ್ಲ ಸರಿಯಾ ನಿನ್ ಮಗ ಮಾಡಿದ್ ನೀನು? ಅಯ್ಯೋ, ಯಾಕೋ ಅಂತ ಬೇಜಾರಾಯ್ತು ಕಣ್ಣಿಂಗಮ್ಮ, ಅದಕ್ಕೆ ಬಂದೆ. ಆಯ್ತು ಈಗ ಬಂದಿದ್ದು ಸರಿನೇ, 4 ದಿವಸ ಕಳ್ದಂಗೆ ಆಗದೆ ಕಾಲವ ಆಯ್ತಾ? ಎಷ್ಟು ಏನು ಚಂದ ಈಗ ನಿನ್ನ ಆದ್ನಿರವ್ರೆ, ನಿನ್ನ ತಮ್ಮದಿರವ್ರೆ. ಏನು ಲಕ್ಷಣವ ಹೇಳಿ ನೀನೆ? ಚಂದ ಅಂದಾರ ನೋಡು, ಹಿಂಗೆ ಬಂದು ಕೂತಾಳೆ ಅಂದ್ರೆ ಚಂದ ಅಂದಾರ ಹೇಳು. ಏನು ಹೇಳಿ ಇರು ನಡಿ, ಏನು 2 ತಿಂಗಳು ಆಗದ ಈಗ ನಡಿ, ಇನ್ನೂ 3-4 ತಿಂಗಳು ಅಲ್ಲಿ ಇರು, ಹತ್ರ ಮಾಡ್ಕೊಂಡು ಎರ್ಗೆಗೆ ಬೇಕಾದ್ರೆ ಬರುವಂತೆ. ಇನ್ನೇನು ನಡಿಗಂಗೆ ಹೋಗಕ್ಕಾಯ್ತದೆ. ಸುಮ್ಕಿರಿ, ಅವ್ವನು ಅಪ್ಪನು ಹೊಲ್ತಕ್ ಹೋಗಾರೆ, ಬರ್ಲಿ ಹೋಗಕ್ಕಾಯ್ತದೆ. ನಡ್ರಿ ಊಟ ಮಾಡಿ, ಊಟ ಕೊಟ್ಟನು. ಇನ್ನು ನಾದ್ನೀರಲ್ಲಿ ಹೋದ್ರವ? ಮೈಸೂರ್ಗೆ ಹೋಗಾರೆ ಕಣತೆ. ಮೈಸೂರಿಗೆ ಹೋಗಿದ್ದಾರೆ. ಒಬ್ಳೆ ಇದೆಯಾ ಮನೇಲಿ? ಈಗ ಹೋಯ್ತು ಅವ್ವ ಅಪ್ಪ ಅದನ್ನ ಟ್ಯಾಕ್ಟ್ರಿಗೆ ಎಳಿತಂತೆ ಹೊಲ ಉಳ್ಸಕ್ಕೆ ಅನ್ಬಿಟ್ಟು.
ಅದಕ್ಕೆ ಊಟ ತಕೊಂಡು ಹೋಗದೆ, ಊಟ ಕೊಟ್ಬಿಟ್ಟು ಬರ್ತೀನಿ ಅಂತ ಹೋಯ್ತು. ಇನ್ನೇನೋ ಬರೋ ಹೊತ್ತಾಗತ್ತೆ ಕತೆ. ಕೂತ್ಕೊಳ್ಳಿ. ಹೋಗು. ಬಟ್ಟೆ ಬರೆ ತಂದಿದ? ಇಲ್ಲ, ಇಲ್ಲೇ ಒಂದು ಎರಡು ಡ್ರೆಸ್ ಇದ್ವಲ್ಲ, ಇವನೇ ಇಕ್ಕಳದ ಅನ್ಕೊಂಡು ಯಾವ ಬಟ್ಟೆ ತರ್ನಿಲ್ಲ, ಏನು ತರ್ನಿಲ್ಲ. ನಾನು ಬಂದಲ್ಲಿ ತಡ್ಕಾಡ್ತಾ ಕುಂತೀನಿ, ಎಲ್ಲಿ ಹೋದ್ಲಪ್ಪ ಏನೋ ಎಂತ ಅನ್ಕೊಂಡು. ನೀನು ಹಿಂಗ ಬುದ್ಧಿ ಕಲಿಯೋದು ಯಾಕ್ರವ ಹಿಂಗೆ ಹೊಟ್ಟೆ ಉರ್ಸಿದಿ ನಿಮ್ದು ಅಮ್ಮಯ್ಯ? ನಾನೇನು ಸತ್ತಾಗ ಓದ್ಕೊಂಡು ನಾನು ಎದೆ ಮ್ಯಾಕ್ ಹಾಕೋಬೇಕಿಲ್ಲ. ನೆಮ್ಮದಿಯಾಗಿ ಇನ್ಮೇಲೆ ರೀ ನಿನ್ ಕಾಲು ಕಟ್ಕೊತೀನಿ. ನಾನು ತಪ್ಪಾಯ್ತು, ನಾನು ನೋಡ್ದಂಗೆ ಹೇಳ್ತೀನಿ ಕೇಳ್ಕೊ. ನಿನಗೆ ಪರಂಗಿ ತಿನ್ನಿಸ್ಬೇಕು ಅಂತ ನನಗೆ ಉದ್ದೇಶ ಅಲ್ಲ. ಈಗ ಸುಮ್ಮನೆ ನೀರು ಕಳಕಾಗ್ದಂಗೆ ಇದ್ದಾಳೋ ಏನೋ ಎಂತ ಅಂದ್ಬಿಟ್ಟು ಸುಮ್ಮನೆ ಒಂಚೂರ ತಿನ್ಲಿ ಅಂತ ಕೊಟ್ಟಿದ್ದು ನಿಜವೇ. ಈಗ ಆಗಿಲ್ವಲ್ಲ, ಒಳ್ಳೆ ಕೆಲಸವೇ ಆಯ್ತಲ್ಲ. ಈಗ ಏನು ತೊಂದರೆ ಆಗಿಲ್ವಲ್ಲ ಇನ್ನೇನು? ಈಗ ಅದನ್ನೇ ಮನ್ಸಲ್ಲಿ ಮಡಿಕೊಂಡು ದ್ವೇಷ ಸಾಧಿಸ್ಕೊಂಡು ನಾವು ಅತ್ತೆ ಹಿಂಗೆ ಮಾಡ್ದಲ್ಲ ಹಿಂಗೆ ಮಾಡ್ದಲ್ಲ ಅನ್ಕೊಂಡು ನೀನು ಮನ್ಸಲ್ಲಿ ಮಡಿಕೊಳ್ಳೋದು ಬೇಡ, ನಿಮ್ಮ ಅವನು ಮಡಿಕೊಳ್ಳೋದು ಬೇಡ. ಆಗಿದ್ದು ಆಗೋಯ್ತು, ಇನ್ಮೇಲೆ ಅಚ್ಚುಕಟ್ಟಾಗಿರೋದ ನಡಿ. ಅದನ್ನೆಲ್ಲನೂ ಬಿಟ್ಟಾಕ್ಬಿಡು ಮಗ, ಇನ್ಮೇಲೆ ಚೆನ್ನಾಗಿರಿ. ಹ್ಞೂ ಆಯಿತು ಕಣಮ್ಮ. ಹ್ಞೂ ಆಯಿತು, ಕೂತ್ಕೊಳ್ಳಿ ಅತ್ತೆ, ಕಾಪಿ ಮಾಡ್ಕೊಬರ್ತೀನಿ. ಬೇಡ ಬಾ, ಯಾಕೆ ಕಾಪಿ ಬೇಡ ಏನು ಬೇಡ, ಹೋಗು. ಬಟ್ಟೆ ಗಿಟ್ಟ ಇದ್ರೆ ಹಾಕೋಗು ಕವರ್ಗೆ. ನಿಮ್ಮ ಅವ್ವ ಬಂದಕ್ಷಣ ಹೇಳ್ಬಿಟ್ಟು ಹೋಗದ. ಪದ್ಮ ಫೋನ್ ಮಾಡಿದ್ಲಲ್ಲ, ಹೇಳ್ದೆ ನಿಮ್ಮ ಅವ್ವನಿಗೆ ಹೋಯ್ತೀನಿ ಅಂತ. ಹ್ಞೂ ಹಂಗಂದೆ, ಹೋಗು ಆಯ್ತು ಅಂತ ಅಂದದ್ದೆ ಕತೆ. ಬತ್ತ ತಡೀರಿ. ಸರಿ ಆಯ್ತು, ಬರಲಿ. ಹೋಗು, ರೆಡಿಯಾಗಿ ಹೋಗು. ಇನ್ನೊಂದ್ಸತಿ ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಬರ್ಬೇಡಕನವ ನಿಂದ ಅಮ್ಮಯ್ಯ. ಅಕ್ಕಪಕ್ಕದಲ್ಲಿ ಆಡ್ಕತ್ತಾರೆ, ಇರೋಳಬ್ಳು ಸೊಸೆ ಅಚ್ಚುಕಟ್ಟಾಗಿ ಬಾಳ್ಸಕ್ಕೆ ಯೋಗ್ಯತೆ ಇಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ ನಿಂದ ಅಮ್ಮಯ್ಯ ಅಂತೀನಿ. ಹ್ಞೂ ನೀನಂತೂ ಯಾವತ್ತುವೆ ಕಾಲೆತ್ ಕಡೆ ಕೂಡ್ದು ಹೇಳ್ದಂಗೆ ಕೇಳ್ದಂಗೆ ಹೋಗ್ಬೇಕಾ ಬರ್ಬೇಕಾ ನಗ್ನಗ್ತಾ ಹೋಗು ಬಾ ಬೇಡ ಅಂದಾರ. ಮುಂದ್ ಕಟ್ಕೊಂಡು ಗಿನ್ಸ್ ಕಟ್ಕೊಂಡು ಹೋಗೋದು ಲೆಕ್ಕಾಚಾರ ಮಾತ್ರ ಬೇಡ ಇನ್ಮೇಲೆ, ಆಯ್ತಾ? ಅದೊಂದು ಪೂಜೆ ಬೇರೆ ಮಾಡಬೇಕು. ನೋಡ್ದ ಇನ್ನೊರ್ಗೊಂದು ಫೋನ್ ಮಾಡ್ಕೊಂಡು ಕೇಳ್ಕೊಂಡು ಯಾವಾಗ ಮಾಡಕ್ಕೆ ಹೇಳೋರು ಕೇಳ್ಕೊಂಡು ಅವ್ನಿಗೊಂಚೂರ ಮನೇಲಿ ಒಂದು ಉಂಜಾದ್ರ ಕೂದ್ಬಿಟ್ಟು ಎಡೆ ಬಿಡಕ್ಕಾಯ್ತದೆ. ಮೊದ್ಲು ಅದೊಂದು ಕಾರ್ಯ ಮುಗ್ಸಕೊಂಡು ಸಮಾಧಾನ ಇಲ್ಲ ಮಗ. ಅದೇ ಹಾಕ್ಬೇಕು ತಿರ್ಗಾ ಬಂದ್ಗಿಂದ ಮೇಲೆ ಅವನು ಇಕ್ಕ ಗಂಟು ಹೋಗ್ತಿಲ್ಲ ಅಂತಂದಿಲ್ವಾ? ಅದೇ ಯಾವಾಗ ಆಚಾರ? ಮೊದ್ಲೊಂದು ದಾರಿ ತೋರದ ಅವ್ನಿಗೆ. ಅವ್ನು ನಡಿ ಹೋಗದ. ಬರ್ಲಿ ಬರ್ಲಿ ತಡೀರಿ, ಹೋಗಕ್ಕಾಯ್ತದೆ. ಅವ್ವ ಬರ್ಲಿ, ಕುತ್ಕೊಳ್ಳಿ, ಕಾಪಿ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.